ಮಗ ಹೌದು. ಇಲ್ಲಿ ನೋಡಿ. ಇದು ಸ್ವಲ್ಪ ನನ್ನಂಗೆ ಇಡಿ. ಸ್ನೇಹಿತರೆ, ಇದು ಕೇದಾರನಾಥದಲ್ಲಿರುವ ಕಾಲಭೈರವ ದೇವಸ್ಥಾನ. ಇದು ಪಾಂಡವರ ಜೊತೆ ಯಮರಾಜ ನಾಯಿ ರೂಪದಲ್ಲಿ ಬಂದು ಇಲ್ಲಿ ನೆಲೆಸಿದ್ದು. ಹಂಗಾಗಿ ಈ ಕಡೆಗೆ ಹಂಗಾಗಿ ಇದನ್ನು ಅಪಮೃತ್ಯು ನಿವಾರಣಾ ಸ್ಥಳ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಕೇದಾರಕ್ಕೆ ಬಂದವರು ಪ್ರತಿಯೊಬ್ಬರು ಇಲ್ಲಿಗೆ ಕಾಲಭೈರವನ ದರ್ಶನ ಮಾಡ್ಕೊಂಡು ಹೋಗಬೇಕು. ಅದೊಂದು ಪ್ರತೀತಿ ಇದೆ ನೋಡಿ. ಇದು ಕಾಲಭೈರವ ಮಂದಿರ. ಭೈರವ ಭೈರವ ನೋಡಿ. ಇದು ಕೇದಾರನಾಥನ ದೇವಸ್ಥಾನ ಸುತ್ತ ಯಾವಾಗ ಒಂದು ಸರಿ ಪ್ರವಾಹ ಬಂತು, ಈಗ ಸುತ್ತಲೂ ಸಿಮೆಂಟಿನ ತಡೆಗೋಡೆ ಮಾಡಿದ್ದಾರೆ ನೋಡಿ. ಎಲ್ಲ ಕಾಣ್ಬೋದು ನೀವು, ಸುತ್ತಲೂ ಇದೆ ನೋಡಿ, ತಡೆಗೋಡೆ ಇದೆ ನೋಡಿ. ಇದು ಅದು ಏನಂದರೆ ಪ್ರವಾಹ ಬಂದರೆ ತಡೆಗಟ್ಟೋದಕ್ಕೋಸ್ಕರ ಅದು ಕಟ್ಟಿ ಮಾಡಿರೋದು. ಮತ್ತು ಇಲ್ಲಿ ನೋಡಿ, ಇಲ್ಲಿ ಹೆಲಿಕಾಪ್ಟ್ರು ಸರ್ವಿಸ್ ಇದೆ. ಅದಕ್ಕೆ ಮುಂಚಿತವಾಗಿ 3 ತಿಂಗಳು ಮುಂಚೆನೇ ಬುಕ್ ಮಾಡ್ಕೊಬೇಕು ಹೆಲಿಕಾಪ್ಟರ್. ಇದು ಹೆಲಿಪ್ಯಾಡ್ ಇದು. ವಾತಾವರಣ ಶುದ್ಧವಾಗಿದ್ದರೆ ಮಾತ್ರ, ಕ್ಲಿಯರ್ ಆಗಿದ್ದರೆ ಮಾತ್ರ ಹೆಲಿಕಾಪ್ಟರ್ ಹಾರಾಟ ಮಾಡುತ್ತೆ. ಇದು ಕಾಲಭೈರವನ ದೇವಸ್ಥಾನ.